ಆ ಒಂದು ಕರ್ಡ್ ರೈಸ್ ಅಂದ್ಬಿಟ್ಟು ಕೊಟ್ ಕೊಟ್ ಕೊಟ್ಟ ನೀವು ತಿಂದ್ರಿ ಬಂದ್ರಿ.
ನಿಜ.
Because ನೀವು ದುಡ್ಡು ಕೊಟ್ರಿ, ಅವ್ನು ನಮ್ಗೆ ಕೊಡಬೇಕು, ಅದು ಕೆಲಸ, ವ್ಯವಹಾರ. ಟ್ರೆಂಡಿಂಗ್ನು ಟ್ರೆಂಡಿಂಗ್ ರೀಲನ್ನ ನಾನು ಕಾಪಿ ಮಾಡೋಕೆ ಹೋಗಲ್ಲ. ನನ್ನಲ್ಲಿರುವಂತಹ ಅತಿಯಾದ ಪೊಸೆಸಿವ್ನೆಸ್, ಇದರಿಂದ she left me. ಆಮೇಲೆ ಇನ್ನೊಂದು ಹುಡುಗಿ ಪ್ರೀತಿಸ್ದೆ, ಅವಳು ಬಿಟ್ಟು ಹೋದ್ಲು. ಅತಿಯಾದ್ರೆ ಅಮೃತನೇ ವಿಷ ಅಂತ. ನನ್ನ ಪ್ರೀತಿ ಪಾಪ ಅತಿಯಾದ್ರೆ ಹೆಂಗ ಆಗ್ಬೇಡ ಅವ್ರಿಗೆ.
ಹೌದು, ಹೌದು. ಹೌದು, ಹೌದು.
ಏನೋ ಗುರುವಿಂದ ಸದ್ಗುರು ಆಗ್ತಿದೀನಿ ಅಂತ ಅನ್ಕೋಬೇಡಿ. ಲೈಕ್ ಏನೋ ಹೇಳ್ತಾ ಇದೀನಿ. ಏನಪ್ಪಾ ಅಂದ್ರೆ, ನಿಮಗೆ ಹಸಿವು ಸಾಯ್ತಾ ಇದೆ ಅಂತ ಅಂದ್ರೆ ಆ ಕೋಪದಲ್ಲಿ ನೀವು ಮೇ ಬಿ ಯಾವಾಗ
ಸರ್, ಈಗ ಇಷ್ಟು ನಮಗೆ ವಾಯ್ಸಲ್ಲೇ ನೀವು ಅಷ್ಟು ಎಂಟರ್ಟೈನ್ ಮಾಡೋರು, ನಿಮಗೂ ಕೂಡ ನಿಮ್ಮದೇ ಆದಂಥ ಒಂದು ಬೇಜಾರು, ನಿಮ್ಮದೇ ಆದಂಥ ಒಂದು ಪರ್ಸ್ನಲ್ ಲೈಫ್ ಎಲ್ಲ ಇರುತ್ತೆ.
ಯಾ ಯಾ
ಸೊ ನನಗೆ ನಿಮ್ಮ ವಿಡಿಯೋಸ್ ನೋಡುವಾಗ ನೀವೆಷ್ಟು ಮೋಟಿವೇಟ್ ಮಾಡ್ತೀರಿ, ಎಷ್ಟು ಜನರಿಗೆ ನೀವು ಪ್ರೋತ್ಸಾಹ ಕೊಡ್ತೀರಿ ಅಂತ ಅಂದರೆ, ಸ್ಟ್ರಾಂಗ್ ಆಗಿರಿ. ಸಿ, ಅಲ್ಲಿ ಏನೋ ಒಬ್ಬ ಲೈನ್ ಬರ್ದಿದ್ದಾನೆ ಅಂತ ಅಂದ್ರೆ ಅವ್ನು ಸುಮ್ಮನೆ ಬರ್ದಿರಲ್ಲ, ಅವನಿಗೆ ಅವನೇ ಮೋಟಿವೇಟ್ ಮಾಡ್ಕೊಳಕ್ಕೆ ಬರ್ದಿರ್ತಾನೆ.
ಯಾ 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 ಹೌದು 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 ಹೌದು
ಅದನ್ನ ನೋಡಿ ಹತ್ತು ಜನ ಮೋಟಿವೇಟ್ ಆಗ್ತಾರೆ. ಸೊ ಈಗ ನೀವು ಎಷ್ಟೋ ಜನ ಕುಗ್ಗಿರ್ತಾರೆ, ಎಷ್ಟೋ ಜನ ಅಯ್ಯೋ ನಂಗೆ ಕೆಲಸ ಇರಲ್ಲ, ಅಯ್ಯೋ ನಾನು ಏನು ಮಾಡಲಿ, ಯಾಕೆ ನನಗೆ ಹುಡ್ಕೊಂಬರುತ್ತೆ, ಯಾಕೆ ನನಗೆ ಹಿಂಗಾಗುತ್ತೆ ಅಂತ ಯೋಚನೆ ಮಾಡೋರು ಸುಮಾರು ಇರ್ತಾರೆ.
ಹೌದು ಹೌದು ಹೌದು.
ಏನು ಹೇಳ್ತೀರಿ ಅವ್ರಿಗೆ?
ನಂದು ಯಾವುದೇ ಕಾಂಟೆಂಟ್ ಆಗಿರಲಿ, ಅದೆಲ್ಲವೂ ನನ್ನ ಸ್ವಂತದ ಅನುಭವ. ಲೈಕ್ ಇವತ್ತಿಂದ ಹೇಳೋದಾಯ್ತು ಅಂದರೆ, ನಾನು ಇವತ್ತು ಮಾಡಿರೋ ಕಾಂಟೆಂಟಲ್ಲಿ ಏನಿದೆ ಅಂತ ಅಂದರೆ, ಇವಾಗ ಹೋಟ್ಲಿಗೆ ನೀವು ಹೋಗ್ಬಿಟ್ಟು ಒಂದು ದೋಸೆ ಕೊಡು ಅಂತ, ಒಂದು ಮಸಾಲೆ ದೋಸೆ ಅಂದರೆ ಅವ್ನು ಒಂದು ಮಸಾಲೆ ದೋಸೆ ಅಷ್ಟೇ ಕೊಡ್ತಾನೆ.
ಹೌದು, ಹೌದು.
ಅದೇ ನೀವು ನಿಮ್ಮ ತಾಯಿಗೆ ಅಮ್ಮ ನಂಗೆ ಒಂದು ಮಸಾಲೆ ದೋಸೆ ಸಾಕು ಅಂದರೆ, ತಾಯಿ ಏ ಒಂದೇ ಸಾಕಂತೆ, ಇನ್ನೊಂದು ತಿನ್ನು, ಆಲ್ರೆಡಿ ಹಂಚ್ ಮೇಲೆ ಹಾಕ್ಬಿಟ್ಟಿದ್ದೀನಿ, ಸುಮ್ಮನೆ ವೇಸ್ಟ್ ಆಗುತ್ತೆ.
ಹೌದು.
ಅದು ವೇಸ್ಟ್ ಆಗುತ್ತೆ ಅನ್ನೋದು ನಿಮಗೆ ಮನವನ್ನು ಒಲಿಸೋದಕ್ಕೆ ಹೇಳ್ತಿರೋ ಮಾತು ಬಿಟ್ಟರೆ, ಆ ತಾಯಿ ತಿನ್ಲಿ ಇವ್ನು ಇನ್ನೊಂದು ದೋಸೆ ಅಂತ ಹೇಳಿ ಯಾವ ಹೋಟ್ಲವರು ಅದು ಮಾಡಲ್ಲ.
ಹೌದು.
ಹೋಟ್ಲಿಗೆ ಹೋಗಿ ನಂಗೆ ಕರ್ಡ್ ರೈಸ್ ಕೊಡಿ ಅಂದರೆ, ಯಾಕೆ ಸರ್ ಆರೋಗ್ಯ ಸರಿ ಇಲ್ವಾ, ಕರ್ಡ್ ರೈಸ್ ತಿಂತಿದ್ರೆ ಇವತ್ತು ಬಿರಿಯಾನಿ ಇತ್ತು ತಿನ್ಬೋದಾ? They will not say that.
ಹೌದು.
ಆ ಒಂದು ಕರ್ಡ್ ರೈಸ್ ಅಂದ್ಬಿಟ್ಟು ಕೊಟ್ ಕೊಟ್ಟು ಕೊಟ್ಟ ನೀವು ತಿಂದ್ರಿ ಬಂದ್ರಿ.
ನಿಜ.
ಬಟ್ ಮನೇಲಾದರೆ ಅವ್ರು ಅಷ್ಟೊಂದು ಪ್ರೀತಿಯನ್ನು ಕೊಡ್ತಾರೆ. ಸೊ ಎಷ್ಟೋ ಜನರ ತಲೆಯಲ್ಲಿರೋದು ಅಡುಗೆ ಮಾಡೋದು ಹೆಣ್ಮಕ್ಳ ಕೆಲಸ ಅಂತ ಹೇಳಿ. ಸರ್ ಅದು ಕೆಲಸ ಅಲ್ಲ, ಹೋಟ್ಲವ್ರು ಮಾಡ್ತಿರೋದು ಕೆಲಸ. Because ನೀವು ದುಡ್ಡು ಕೊಟ್ರಿ, ಅವ್ನು ನಮ್ಗೆ ಕೊಡಬೇಕು, ಅದು ಕೆಲಸ, ವ್ಯವಹಾರ.
ಹ್ಮ್.
ಬಟ್ ಮನೆಯಲ್ಲಿ ಅದು ಅವರ ಒಂದು ಜವಾಬ್ದಾರಿ, ಅದನ್ನು ಅವರು ತುಂಬ ಪ್ರೀತಿಯಿಂದ ಎಮೋಷನ್ಸಿಂದ ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಸೊ ಇದನ್ನ ನೀವು ಗೌರವಿಸ್ಬೇಕು. ಒಂದು ತಟ್ಟೆನಲ್ಲಿ ಆಹಾರನೇ ಇಲ್ದಿರೋರ್ಗೆ ಈ ತಟ್ಟೆಗೆ ಆಹಾರ ಹೆಂಗೆ ತರಲಿ ಅನ್ನುವಂತಹ ಚಿಂತೆ. ಬಟ್ ನಾವು ನೀವು ಎಷ್ಟು ಬ್ಲೆಸ್ಡ್ ಅಂದರೆ, ಟಿ ವಿ ನೋಡ್ಕೊಂಡು ಕೂತಿರ್ತೀವಿ, ಫೋನ್ ನೋಡ್ಕೊಂಡು ಕೂತಿರ್ತೀವಿ, ತಂದುಬಿಟ್ಟು ಕೊಡ್ತಾರೆ ಬಿಸಿ ಬಿಸಿ ಆಗಿರೋದು. ಅಕಸ್ಮಾತ್ ನನ್ನ ತಾಯಿನೇ ಮಾಡ್ತಾ ಇದ್ದಿದ್ದು ಚಪಾತಿ ತಣ್ಣಗಾಗಿತ್ತು ಅಂದರೆ ಅದನ್ನ ತೆಗೆದ್ಬಿಟ್ಟು ಬಿಸಿದ್ ಕೊಡೋಳು, ಇದು ನಾನು ಆಮೇಲೆ ತಿಂತೀನಿ ಬಿಡು ಅಂತ ಹೇಳಿ.
ಹ್ಮ್. So sweet.
We have to respect that.
ಹೌದು.
ಅಷ್ಟೊಂದು ಪ್ರೀತಿಯಿಂದ ಮಾಡಿ ಹಾಕ್ತಿದ್ದಾರೆ ಅಂತ ಅಂದರೆ ನಾವು ಅದನ್ನ ಗೌರವಿಸ್ಬೇಕು. Because ನನ್ನ ತಾಯಿ, ಒಂದು ನಾನು ನಮ್ಮ ಮಮ್ಮಿ ಇಬ್ಬರು ರೆಸ್ಟೋರೆಂಟ್ ನಡೆಸ್ತಾ ಇದ್ವಿ ಧಾರವಾಡದಲ್ಲಿ.
ಓ ಸೂಪರ್.
ನಮ್ಮದೇ ಒಂದು ಖಾನಾವಳಿ ಅಂತ ಇತ್ತು.
ಹ್ಮ್, ಹ್ಮ್.
ಸೊ ಆ ಖಾನಾವಳಿಯಲ್ಲಿ ನನ್ನ ತಾಯಿ ಕಷ್ಟಪಟ್ಟಿದ್ದ ನೋಡಿದ್ದೀನಿ.
ಹ್ಮ್.
ಆಮೇಲೆ ಅನ್ನದ ವ್ಯಾಲ್ಯೂ ಏನು ಅನ್ನೋದನ್ನ ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ.
ಹ್ಮ್.
ಅದೆಲ್ಲ ನೋಡಿ ನಾನು ಅದನ್ನೇ ಒಂದು ಕಾಂಟೆಂಟ್ ಆಗಿ ಜನರಿಗೆ ಕೊಡ್ತಾ ಹೋಗ್ತೀನಿ. ನಾನು ನೀವು ಗಮನಿಸಿರಬಹುದು, ಗಮನಿಸದೇ ಇರಬಹುದು, mirchi rj guru ಅಂತ ನನ್ನ ಪ್ರೊಫೈಲ್ ಇದೆ.
ಹೌದು. ಹೌದು.
ನಾನು ಯಾವ ಟ್ರೆಂಡಿಂಗ್ನು ಟ್ರೆಂಡಿಂಗ್ ರೀಲನ್ನ ನಾನು ಕಾಪಿ ಮಾಡೋಕೆ ಹೋಗಲ್ಲ. ಯಾವುದು ಟ್ರೆಂಡಲ್ಲಿ ಇದೆಯೋ ಅದನ್ನೇ ನಾನು ಮಾಡ್ತೀನಿ ಅಂತ ಮಾಡೋಕೆ ಹೋಗಲ್ಲ. Because ನನ್ನ ಒಂದು ಪ್ರಯತ್ನ ಏನಪ್ಪಾ ಅಂದರೆ, ಕುಗ್ಗಿರೋ ಒಬ್ಬ ಮನುಷ್ಯನ ಮುಖದ ಮೇಲಾದರೂ ಒಂದು ನಗು ತರಬೇಕು, ಆಹಾರದ ವ್ಯಾಲ್ಯೂನ ಕೊಡಬೇಕು, ತಂದೆ ತಾಯಿ ಮಹತ್ವವನ್ನು ಕೊಡಬೇಕು, ನಮ್ಮತನವನ್ನು ನಾವು ಬಿಟ್ಕೊಡ್ಬಾರ್ದು ಅನ್ನುವಂತಹದನ್ನ ಹೇಳಬೇಕು ಅನ್ನೋದು ನನ್ನ ಪ್ರಯತ್ನ. ಅದನ್ನ ಒಂದು ನಗುವಿನ ಮೂಲಕ ಹೇಳೋ ಪ್ರಯತ್ನ ನಾನು ದಿನ ಮಾಡ್ತಾ ಇರ್ತೀನಿ. ಸೊ ನೀವು ಏನೇ ನೋಡಿದ್ರು ಅದು ನನ್ನ ಸ್ವಂತದ ಅನುಭವ. ಲೈಕ್ ರೀಸೆಂಟಾಗಿ ನಾನು ಒಂದು ವಿಡಿಯೋ ಮಾಡಿದ್ದೆ. ನಾನು ತುಂಬ ಇಷ್ಟಪಟ್ಟಂತಹ ಹುಡುಗಿ ನಾನು ಬಿಟ್ಟು ಹೋಗೋದಕ್ಕೆ ಕಾರಣ ನನ್ನಲ್ಲಿರುವಂತಹ ಅತಿಯಾದ ಕೋಪ, ನನ್ನಲ್ಲಿರುವಂತಹ ಅತಿಯಾದ ಪೊಸೆಸಿವ್ನೆಸ್. ಇದರಿಂದ she left me. ನಾನು ಅನ್ಕೊಂತಾ ಇದ್ದೆ ಇವಳು ಸರಿ ಇಲ್ಲ, ನನ್ ಬಿಟ್ಟು ಹೋದ್ಲು.
ಹ್ಮ್. ಹ್ಮ್.
ಆಮೇಲೆ ಇನ್ನೊಂದು ಹುಡುಗಿ ಪ್ರೀತಿಸ್ದೆ, ಅವಳು ಬಿಟ್ಟು ಹೋದ್ಲು. Then I used to think ಇವಳು ಸರಿ ಇಲ್ಲ ಅಂತ.
ಓಕೆ.
Then ತುಂಬಾ ಪೆಟ್ಟುಗಳು ತಿಂದು ಸಮಯವನ್ನು ಕಳ್ಕೊಂಡ ಆದ ಮೂವತ್ತಾರು ವಯ ವಯಸ್ಸು ನನಗೆ ಇವಾಗ ಇವಾಗ ನನಗಾದ ಜ್ಞಾನೋದಯ ಏನಂದ್ರು, ಗುರು ಅವ್ರ ತಪ್ಪು ಅವ್ರ ತಪ್ಪು ಅಂತಿದ್ದಿಲ್ಲ, ನಿನ್ನಲ್ಲಿ ಏನಾದ್ರು ಬದಲಾವಣೆ ಮಾಡ್ಕೊಂಡ ನೀನು ಹೊಸ ವ್ಯಕ್ತಿಯನ್ನ ಕರ್ಕೊಂಬಂದು ಪ್ರೀತಿಸ್ತಾ ಇದ್ದೆ, ಬಟ್ ನಿನ್ನಲ್ಲಿ ಬದಲಾವಣೆ ಇರಲಿಲ್ಲ, ನೀನು ಹಳೆ ಗುರುನೇ ಆಗಿದ್ದೆ, ಬಂದಿರೋ ಹುಡುಗಿ ಹೊಸಬಳಾಗಿರ್ತಾ ಇದ್ಲು.
ಹ್ಮ್. ಹ್ಮ್.
ಆ್ಯಂಡ್ ಒನ್ I ಸೇ ಹಳೆ ಗುರು, ಅದೇ ಕೋಪ, ಅದೇ ಪೊಸೆಸಿವ್ನೆಸ್, ಅದೇ ಒಂದು ಹುಚ್ಚು ಹುಚ್ಚು ಓವರ್ ಥಿಂಕಿಂಗ್ ಎಲ್ಲ.
ಹ್ಮ್. ಹ್ಮ್.
ಅದರಿಂದ ಅವ್ರಿಗೆ ಅದು ಗಂಟ್ಲು ಕಟ್ ಉಸಿರು ಕಟ್ದಂಗೆ ಆಗೋದು ಪಾಪ.
ಹ್ಮ್.
ಅತಿಯಾದ್ರೆ ಅಮೃತನೇ ವಿಷ ಅಂತ, ನನ್ನ ಪ್ರೀತಿ ಪಾಪ ಅತಿಯಾದ್ರೆ ಹೆಂಗಾಗ್ಬೇಡ ಅವ್ರಿಗೆ.
ಹೌದು, ಹೌದು. ಹೌದು, ಹೌದು.
So they left me.
Okay.
ನಾನು ರಿಯಲೈಸ್ ಮಾಡ್ಕೊಂಡೆ, ಓ ಇದು ನಂದೇ ತಪ್ಪು ಅಂತ ಹೇಳಿ. Then ನನಗನ್ನಿಸ್ತು ಇಂತಹದ್ದು ಎಷ್ಟೋ ಜನ ಹುಡುಗರು ಹೊರಗಡೆ ಇದ್ದಾರೇನೋ, ಅವ್ರಿಗೆ ಗೊತ್ತಾಗ್ತಿಲ್ವೇನೋ ದಟ್ ಅವರ ಒಂದು ಕೋಪ, ಅವರ ಒಂದು ಪೊಸೆಸಿವ್ನೆಸ್ ಇಂದ ಅವರೇ ತಮ್ಮ ಪ್ರೀತಿಯ ಕತ್ತಿಸಿಗೆ ಸಾಯಿಸ್ತಾ ಇದ್ದಾರೆ ಅಂತ.
ಹೌದು.
ಅಂಡ್ ನಮಗೆ ನಾವು ಒಪ್ಕೊಳ್ಳಲ್ಲ most of the time.
Hmm.
Then ನಾನು ಅದನ್ನ ಬಿಂದಾಸಾಗಿ ಹೇಳ್ಕೊಂಡೆ, ನನ್ನಿಂದ ನಾನು ಕಳ್ಕೊಂಡೆ ನನ್ನವ್ರನ್ನ ಅಂತ ಹೇಳಿ.
ಹ್ಮ್, ಹ್ಮ್.
ಒಂದು ಎಪ್ಪತ್ನಾಲ್ಕು ಎಂಬತ್ತು ಕಮೆಂಟ್ಸ್ ಬಂತು ಅದಕ್ಕೆ, ಆಯ್ತಾ.
ಹಾಂ.
ಲೈಕ್ ಗುರು ನಂಗೆ ಕರಡಿ ಹಿಡ್ದಂಗೆ ಆಯ್ತು ನನ್ನ ಮುಖಕ್ಕೆ ಅಂತ ಹೇಳಿ ಎಷ್ಟೋ ಜನ ಒಪ್ಕೊಂಡ್ರು ಅದನ್ನ.
ಓಹ್ ಮೈ ಗಾಡ್!
I'm like I'm like ಅಷ್ಟೇ ನನ್ನ ಕೆಲಸ. ಲೈಕ್ ನ ಯಾರ್ದೋ ನೋಡ್ಬಿಟ್ಟು ಹೇಳ್ತಾ ಇಲ್ಲ, ನನ್ನಲ್ಲೇ ನಾನೇ ಮಾಡಿರೋ ತಪ್ಪುಗಳಿಂದ ನಾನು ಕಲ್ತಿರೋದೇನು, ನನ್ನಲ್ಲಿರೋ ಹುಳುಕುಗಳಿಂದ ನಾನು ಕಲಿತಾ ಇರೋದೇನು ಅನ್ನೋದನ್ನ ಕಾಂಟೆಂಟ್ ಮಾಡಿ ಹಾಕ್ತಾ ಇದ್ದೀನಿ. ಅದು ನನಗೆ ಪ್ರೀತಿನೂ ಕೊಡ್ತಾ ಇದೆ, ನಂಗೆ ರೆಕಗ್ನಿಷನ್ ಕೊಡ್ತಾ ಇದೆ, ಆ್ಯಂಡ್ ಒಂದಿಬ್ಬರಿಗಾದ್ರೂ ಸಹಾಯ ಆಗ್ತಿದೆ ಅಂತಂದ್ರೆ I'm like happy.
ಅಂದ್ರೆ ಸರ್, ಈ ಕೋಪ ಮತ್ತೆ ಇದು ಪೊಸೆಸಿವ್ನೆಸ್ ಅಂದ್ರೆ ಈಗ ಏನಾದ್ರು ನಾವು ಕಳ್ಕೊಂತೀವಿ ಅಥವಾ ಯಾವುದೋ ಒಂದು ವಿಚಾರದಿಂದ ನಾವು ಆ ಇದರಿಂದ ಬಂದಿರೋದು ಅಥವಾ ಹೆರಿಡೇಟ್ರಿ ನಿಮ್ಮ ತಂದೆಯಿಂದ ಬಂದಿರೋದು?
Yeah maybe ಅದು ನನ್ನ ಜೊತೆಗೆ ಆಗಿರೋ ಅನುಭವಗಳು, ಆಯ್ತಾ.
ಕರೆಕ್ಟ್.
ಕೆಲವು ಡಾರ್ಕ್ ಅನುಭವಗಳು. ಅದು ನನ್ನನ್ನು ಯಾವುದೇ ವ್ಯಕ್ತಿ ಆಗಿರಲಿ, ಅವನು ಈ ರೀತಿ ಬದುಕ್ತಿದ್ದಾನೆ ಅಂದರೆ ಅವ್ನಿಗೆ ಅವನದೇ ಆದಂಥ ಕಾರಣಗಳಿರುತ್ತೆ.
ಹೌದು. ನಿಜ.
ಸೊ ನನಗೆ ನನ್ನದೇ ಆದಂಥ ಕಾರಣಗಳಿವೆ. ನಾನು ಯಾಕೆ ಅನುಮಾನ ಪಡ್ತೀನಿ, ನಾನು ಯಾಕೆ ಕೋಪ ಮಾಡ್ಕೊತೀನಿ, ಯಾಕೆ ನನಗದು ಅಷ್ಟು ಸರಳವಾಗಿ ಜೀರ್ಣವಾಗೋದಿಲ್ಲ ಅಂತ ಹೇಳಿ.
ಹ್ಮ್. ಹ್ಮ್.
ಸೊ ಯಾ, ಆಗಿದೆ.
ಓಕೆ ಸರಿ, ಇನ್ನೊಂದು, ನೀವು ಇಷ್ಟು ಮೋಟಿವೇಟ್ ಮಾಡ್ತೀರಲ್ಲ, ನಾನು ಒಂದು ಒಂದು ಲೈನ್ ಹೇಳ್ತೀನಿ, ಅದನ್ನ ಹೇಗೆ ನೀವು ಎಕ್ಸ್ಪ್ಲೇನ್ ಮಾಡ್ತೀರಾ ಅನ್ನೋದ್ರ ಮೇಲೆ.
ಯಾ ಪ್ಲೀಸ್.
ಸರ್, ಈಗ ಅಂತ ಶ್ರೀರಾಮಚಂದ್ರ ರಾಮನನ್ನೇ ರಾವಣ ಒಪ್ಕೊಳ್ಳಿಲ್ಲ, ಇನ್ನು ನಮ್ಮ ಕೃಷ್ಣನನ್ನ ಸ್ವಂತ ಮಾವ ಕಂಸನೇ ಒಪ್ಕೊಳ್ಳಿಲ್ಲ.
ಯಾ, ಹೌದು ಹೌದು.
ಸೊ ನಾವು ಯಾರನ್ನ ಒಪ್ಸೋದಕ್ಕೆ, ಮೆಚ್ಚಿಸೋದಕ್ಕೆ ಬದುಕಬೇಕು ಅಂತ ಹೇಳಿ.
ನಮ್ಮನ್ ಲೈಕ್ ಏನೋ ಗುರುವಿಂದ ಸದ್ಗುರು ಆಗ್ತಿದ್ದೀನಿ ಅಂತ ಅನ್ಕೋಬೇಡಿ. ಲೈಕ್ ಏನೋ ಹೇಳ್ತಾ ಇದೀನಿ, ಏನಪ್ಪಾ ಅಂದ್ರೆ ಯಾರನ್ನು ಒಪ್ಸಕ್ಕಾಗಲ್ಲ, ಆಯ್ತಾ.
<laughs> ಹ್ಮ್.
Because ಅದು ನೆವರ್ ಎಂಡಿಂಗ್. ಅದು ಇನ್ನೊಬ್ಬರನ್ನ ಒಪ್ಸೋದು ಅನ್ನೋದೇನಿದೆಯಲ್ಲ, ಅದು ಅಕ್ಷಯ ಪಾತ್ರೆಯ ಹಾಗೆ.
ಹ್ಮ್.
ಅದು ಯಾವತ್ತೂ ಅದು ಖಾಲಿ ಆಗದೆ ಇರುವಂತಹದ್ದು ಅಥವಾ ಯಾವತ್ತೂ ತುಂಬದೇ ಇರುವಂತಹದ್ದು. ನೀವು ಎಷ್ಟು ತಗೋತಿರೋ ಅದು ಮತ್ತೆ ಅದನ್ನು ಬಯಸ್ ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ಅಂತಾರೆ, ಇನ್ನೂನು ಬೇಕಾಗಿದೆ.
ಸಾಲು.
ನೀವು ಎಷ್ಟೇ ಕೊಡಿ, ಇನ್ನೊಬ್ರು ಖುಷಿ ಪಡಿಸೋದಕ್ಕೆ ಸಾಧ್ಯನೇ ಇಲ್ಲ.
ಬೇಕು. ಹೌದು
ಸೊ ನಮ್ಮನ್ನು ನಾವು ಒಪ್ಪಿಸ್ಕೋಬೇಕು ಅಷ್ಟೇ. ಅದನ್ನು ನನಗೆ ನಾನೇ ಹೇಳ್ಕೊಂಡಿರುವಂತಹದ್ದು. ಗುರು, ರಾತ್ರಿ ಮಲಗಿದಾಗ ನಿದ್ದೆ ಬರ್ತಿಲ್ಲ ಅಂತ ಒದ್ದಾಡೋ ನೀನು, ಹಸಿವು ಅಂತ ಆದಾಗ ಹಸಿವಿಗೆ ಒದ್ದಾಡೋ ನೀನು, ನೀನು ಬಿದ್ದರೆ ಆ ಪೆಟ್ಟಾದಾಗ ಆ ಪೆಟ್ಟನ್ನು ಅನುಭವಿಸೋ ಹೆತ್ತ ತಾಯಿಗೂ ನನ್ನ ಹಸಿವಿನ ಅರಿವಾಗಲ್ಲ, ನನ್ನ ನಿದ್ರೆ ಇಲ್ದಿರೋ ರಾತ್ರಿಗಳ ಅರಿವಾಗಲ್ಲ, ನನಗಾಗ್ತಿರುವಂಥ ಗಾಯದ ಅರಿವು ಅವ್ರಿಗಾಗಲ್ಲ.
ಹೌದು
ಅದು ಏನಾದರೂ ಆಗುತ್ತೆ ಅಂದ್ರೆ ನನಗಾಗುತ್ತೆ.
ಹ್ಮ್
ಇಲ್ಲಿಯ ತನಕ ವಿಮಾನದಲ್ಲೂ ಹೇಳ್ತಾರೆ, ಉಸಿರಾಟದ ಸಮಸ್ಯೆ ಆದರೆ ಫಸ್ಟ್ ನೀವು ಹಾಕೊಳ್ಳಿ, ಆಮೇಲೆ ಇನ್ನೊಬ್ರಿಗೆ ಸಹಾಯ ಮಾಡಿ ಅಂತ.
ಹ್ಮ್
ಇನ್ನೊಬ್ರಿಗೆ ಸಹಾಯ ಮಾಡಕ್ ಹೋದ್ರಿ ಅಂತಂದ್ರೆ ಎಷ್ಟೊತ್ತು ನೀವು ಮಾಡೋಕ್ಕಾಗುತ್ತೆ ಹೇಳಿ? Because ನಿಮಗೂ ಉಸಿರು ಕಟ್ತಾ ಇದೆ.
ಹೌದು,
ಮೇ ಬಿ ಒಂದಿಬ್ಬರನ್ನ ನೀವು ಕಾಪಾಡ್ಬೋದು, ಬಟ್ ನಿಮ್ಮನ್ನ ನೀವೇ ಖುಷಿಯಾಗಿ ಇಟ್ಕೊಂಡ್ರಿ ಅಂದ್ರೆ ಮೇ ಬಿ ಹತ್ತು ಜನರನ್ನ ಕಾಪಾಡ್ಬೋದು ನೀವು.
ನಿಜ.
ಸೊ ನಿಮಗೆ ನೀವು ಖುಷಿ ಪಡಿಸ್ಕೊಳ್ಳಿ ಸಾಕು.
ಹ್ಮ್
ನೀವು ಖುಷಿಯಾಗಿ, ನಾ ಅದೇ ಹೇಳೋದು, ಅಡುಗೆ ನೀವು ಮಾಡಿದ್ಮೇಲೆ ಇನ್ನೊಬ್ರಿಗೆ ಹಾಕಕ್ ಸಾಧ್ಯ.
ಹೌದು.
ನೀವೇ ಅಡುಗೆ ಮಾಡ್ತಿಲ್ಲ, ನಿಮಗೆ ಹಸಿವು ಸಾಯ್ತಾ ಇದೆ ಅಂತ ಅಂದ್ರೆ ಆ ಕೋಪದಲ್ಲಿ ನೀವು ಮೇ ಬಿ ಯಾವಾಗ ಅಂತ ಅಂದ್ಬಿಡ್ಬೋದು ನೀವು. Like if you are fine, ನಿಮ್ಮ ಹೊಟ್ಟೆ ತುಂಬಿದೆ ಅಂತ ಅಂದ್ರೆ ನೀವು ಇನ್ನೊಬ್ಬರ ಹಸಿವಿನ ಅರ್ಥ ಮಾಡ್ಕೋಬಹುದು. ನಿಮಗೆ ಹಸಿವಾಗಿತ್ತು ಅಂತಂದ್ರೆ ನೀವು ಕಿತ್ತಾಡ್ತೀರಾ, ನಾನು ಕಿತ್ತಾಡ್ತೀನಿ. So please keep yourself happy ಅಷ್ಟೇ ಬಾಸು, ಅಷ್ಟೇ. ಆಮೇಲೆ everything will be nice.
Okay.